ಬನ್ನಿ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ, ನಿಮ್ಗೆ ಏನು ಹೇಳಬೇಕು ಅಂತ ಯೋಚನೆ ಮಾಡಿದ್ದಾರೆ, ಅಥವಾ ಅಪ್ಕಮಿಂಗ್ ಡೇಸಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಗೇನು ಹೇಳ್ತಾರೆ ಅನ್ನೋಂಥ, ಮ್ಯಾರೇಜ್ ಆಗಿರಲಿ ಸಿಂಗಲ್ ಆಗಿರಲಿ, ಸೊ ಏನು ಹೇಳ್ತಾರೆ ನೋಡೋಣ. ಸದ್ಯಕ್ಕೆ ಅವ್ರಿಗೆ ಏನು ಹೇಳಬೇಕು ಅಥವಾ ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಪರ್ಸನ್ ಏನಿದ್ದಾರೆ ಅವರು ಬ್ಲ್ಯಾಂಕಲ್ಲಿ ಇದ್ದಾರೆ, ಟೋಟಲಿ ಬ್ಲ್ಯಾಂಕಿಂಗ್ ಎನರ್ಜಿಲಿ ಅವರು ಇದ್ದಾರೆ. ಏನು ಹೇಳಬೇಕು ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವರು ಎಲ್ಲವನ್ನೂ ಸರಿಪಡಿಸುವಂಥ ಪ್ರಯತ್ನದಲ್ಲಿ ಇದ್ದಾರೆ, ಒಂದು ಎಂಡ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಮತ್ತು ಎಲ್ಲ ರೀತಿಯಲ್ಲೂ ಏನು ಸಮಸ್ಯೆ ಆಗಿತ್ತು ಆ ಸಮಸ್ಯೆನೆಲ್ಲ ಬಗೆಹರಿಸಿ ಒಂದು ಕ್ಲಿಯರ್ ಪಿಕ್ಚರ್ ಕ್ಲಾರಿಟಿ ತಗೊಳ್ಳೋದ್ರ ಕಡೆನೂ ಕೂಡ ಯೋಚನೆ ಮಾಡ್ತಿದ್ದಾರೆ. ಅಟ್ the same time ಆ ಕ್ಲಾರಿಟಿ ಯಾವ ಕಡೆಯಿಂದ ಬರಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗ್ತಿಲ್ಲ. ಹಾಗಾಗಿ ಅವರು ಅವರ ಬಗ್ಗೆನೇ ಅವರು ಒಂದು ಕ್ಲಾರಿಟಿ ತಗೊಳ್ಳುವಂಥ ಪ್ರಯತ್ನದ ಜೊತೆಗೆ ಒಂದು ಕರೆಕ್ಟ್ ಪಿಕ್ಚರ್ನ ಅವರು ರೆಡಿ ಮಾಡ್ಕೊಳ್ತಿದ್ದಾರೆ. ಹೇಗೆ ಅಂದರೆ ಹೇಗಿರಬೇಕು ಅವ್ರ ಜೀವನ twenty five what will happen ಅನ್ನುವಂಥ ರೀತಿಲಿ ಅವರು ನೋಡ್ತಾ ಇದ್ದಾರೆ. ಸೊ ಸದ್ಯಕ್ಕೆ ಒಂದಷ್ಟು ಜಗಳಗಳು ಮಾಗಿ ಆಗಿರಬಹುದು, ಮಾಡಿರಬಹುದು, ಅಥವಾ ಜಗಳದ ಮೂಡಲ್ಲಿ ನಿಮ್ಮ ಪಾರ್ಟ್ನರ್ ಇದ್ದಾರೆ. ಸೊ ನಿಮ್ಮ ಮೇಲೆ ತುಂಬ ಕೋಪ ಬಂದಿದೆ. ಆ ಕೋಪ ಯಾವ ನಿರ್ಧಾರ ತಗೊಳ್ಬೇಕು, ಯಾವ ರೀತಿ ನಿಮಗೆ ಅದನ್ನು ಮುಟ್ಟಿಸ್ಬೇಕು ಗೊತ್ತಾಗ್ತಾ ಇಲ್ಲ. ಬಟ್ ತುಂಬ ಸಿಟ್ಟಂತೂ ಇದೆ ನಿಮ್ಮ ಮೇಲೆ ಅನ್ನುವಂಥದ್ದು ಇದೆ. ಸೊ ಬಹಳಷ್ಟು ಜನ ನಿಮ್ಮ ಪಾರ್ಟ್ನರಿಗೆ ನಿಮ್ಮಿಂದ ತುಂಬ ನೋವಾಗಿದೆ, ಬೇಜಾರಾಗಿದೆ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಆ್ಯಕ್ಚುಲಿ ನಿಮ್ಮಿಂದ ಅವರಿಗೆ ಒಂದಷ್ಟು ಕ್ಲೋಸ್ಡ್ ಡೋರ್ ಓಪನ್ ಆಗಿದೆ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಸಾಕಷ್ಟು ಒಂದು ಕತ್ತಲೆಯ ಅವರ ಜೀವನ ಒಂದೇ ರೀತಿ ಇತ್ತು. ಸೊ ಆಕಾಶಕ್ಕೆ ಏಣಿ ಹಾಕೋಷ್ಟು ಅವರ ಜೀವನ ಬದಲಾಗೋದಕ್ಕೆ ನೀವು ಕಾರಣ, ಇದು ಅವ್ರಿಗೆ ಅರ್ಥ ಆಗಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಅರ್ಥ ಆಗತ್ತೆ ಅನ್ನುವಂಥದ್ದು ಇದೆ. ಹೆಣ್ಮಕ್ಳ ಬಗ್ಗೆ ಒಂದಷ್ಟು ರೆಸ್ಪೆಕ್ಟ್ ಇಲ್ಲ ಅಥವಾ ಗಂಡು ಮಕ್ಳ ಬಗ್ಗೆ ಒಂದಷ್ಟು ರೆಸ್ಪೆಕ್ಟ್ ಇಲ್ಲ. ಬೋತ್ are ಇಬ್ಬರು ನೋಡ್ತಾ ಇರ್ಬೋದು ನೀವು, ಫಿಮೇಲ್ ಅಥವಾ ಮೇಲ್. ಸೊ ಒಂದಷ್ಟು ರೆಸ್ಪೆಕ್ಟ್ ಇಲ್ಲ ಪ್ರೀತಿ ಬಗ್ಗೆ, ಅಥವಾ ನಿಮ್ಮ ಪ್ರೀತಿ ಇರಬಹುದು ಅಥವಾ ಅವ್ರಿಗೆ ಸಿಕ್ಕಿರುವಂಥ ಪ್ರೀತಿ ಬಗ್ಗೆ ಅವ್ರಿಗೆ ರೆಸ್ಪೆಕ್ಟ್ ಇಲ್ಲ ಅಂತ ಅನಿಸ್ಬಹುದು. ಬಟ್ ಮುಂದಿನ ದಿನಗಳಲ್ಲಿ ಅವರು ಅದನ್ನು ಅರ್ಥ ಮಾಡಿಕೊಂಡು ಪ್ರೀತಿಗೆ ಕೊಡಬೇಕಾದಂಥ ಬೆಲೆನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಅವರ ಮನಸ್ಸಿನ ಮಾತು ಏನಿದೆ ಅದು ಸರಿಯಾಗಿ ನಿಮ್ಮವರೆಗೂ ಬಂದು ತಲುಪುತ್ತಾ ಇಲ್ಲ, ಅಥವಾ ಅವ್ರ ಮನಸ್ಸಿನ ಮಾತು ಅವರೇ ಕೇಳಕ್ಕೆ ರೆಡಿ ಇಲ್ಲ, ಆ ಥರದ್ದಿದೆ. ಸೊ ಹಾಗಾಗಿ ಅವರು ಸ್ವಲ್ಪ ಸ್ಟಕ್ ಎನರ್ಜಿಲಿ ಇರೋದ್ರಿಂದ ಏನು ನಿರ್ಧಾರ ತಗೊಳ್ಬೇಕು ಅನ್ನೋದೇ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಯಾವ ರೀತಿ ಅವರು ಮಾತುಗಳನ್ನ ನಿಮ್ಮವರೆಗೂ ತಲುಪಿಸ್ಬೇಕು ಅಥವಾ ಹೇಳಬೇಕು ಅನ್ನೋದು ಅವ್ರಿಗೆ ಟಿಲ್ ನಾವು ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ವೆಯ್ಟ್ ಮಾಡ್ತಿದ್ದಾರೆ, ತುಂಬ ಕನ್ಫ್ಯೂಷನಲ್ಲಿ ಇದ್ದಾರೆ. ಸೊ ಗೈಡೆನ್ಸ್ಗೋಸ್ಕರ ಕಾಯ್ತಾ ಇದ್ದಾರೆ. ಆದರೆ ಅವ್ರಿಗೆ ಆಲ್ರೆಡಿ ಗೈಡೆನ್ಸ್ ಸಿಕ್ಕಿ ಆ ಸಿಚುವೇಶನಿಂದ ಅವ್ರು ಹೊರಗೆ ಬಂದ್ಬಿಟ್ಟಿದ್ದಾರೆ. ಹೊರಗೆ ಬಂದ್ರೂ ಅವ್ರಿನ್ನ ಪಾಸ್ಟ್ ಎನರ್ಜಿಲೇ ಇದ್ದಾರೆ. ಹಾಗಾಗಿ ಅವರು ಏನು ನಿರ್ಧಾರ ತೊಗೊಳಕ್ಕಾಗ್ದಿರ ಆ ಪಾಸ್ಟ್ ಎನರ್ಜಿಲೇ ಇದ್ದಾರೆ. ಈಗ ಅವ್ರು ಏನು ಮಾಡಬೇಕು ಅಂದರೆ ಫ್ಯೂಚರ್ ಕಡೆ ಗಮನ ಕೊಟ್ಟು ಅವರ ಕೆರಿಯರ್ ಕಡೆ ಅಥವಾ ಅವ್ರದ್ದು ಒಂದು ಸೋಲ್ ಪರ್ಪಸ್ ಏನಿದೆ ಅದ್ರ ಕಡೆ ಗಮನ ಕೊಡಬೇಕಾಗಿದ್ದು ಕೊಡಬೇಕಾಗಿತ್ತು ಕೊಡಬೇಕಾಗಿದ್ದಾರೆ, ಕೊಡ್ತಾ ಇದ್ದಾರೆ. ಎಲ್ಲ ಮಿಕ್ಸೆಡ್ ಎನರ್ಜಿ ಇದೆ. ಕೆಲವರು ಆಲ್ರೆಡಿ ಅವೇಕನಿಂಗ್ ಆಗಿದ್ದಾರೆ, ಅವರ ಸೋಲ್ ಪರ್ಪಸ್ ಕಡೆ ಗಮನನ ಕೊಡ್ತಿದ್ದಾರೆ. ಇನ್ನು ಕೆಲವರು ಅವೇಕನಿಂಗ್ ಆಗುವಂಥ ಸ್ಟೇಜಲ್ಲಿ ಇದ್ದಾರೆ, ಜಾಗೃತಗೊಳ್ಳುವಂಥ ಸ್ಥಿತಿಯಲ್ಲಿ ಇದ್ದಾರೆ, ಜಾಗೃತಗೊಳ್ತಾರೆ. ಇನ್ನು ಕೆಲವರು ಒಂದಷ್ಟು ಹೊಸ ರೀತಿಯಲ್ಲಿ ಅವ್ರ ಜೀವನನ ಅವರು ಕಟ್ಕೊಳ್ಳೋದ್ರ ಕಡೆ ಗಮನನ ಕೊಡ್ತಿದ್ದಾರೆ. ಬಹಳಷ್ಟು ಜನ ಹೊಸ ಲವ್ ಅಥವಾ ರೊಮ್ಯಾಂಟಿಕ್ ಇಂಟ್ರೆಸ್ಟ್ ಕಡೆ ಗಮನನ ಕೊಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಪರ್ಸನ್ ಒಂದು ಅವೇರ್ನೆಸ್ ಅಲ್ಲಿ ಇದ್ದಾರೆ. ಹೇಗೆ ಅಂದರೆ ಅವ್ರದ್ದು ಒಂದು ಸ್ಪಿರಿಚುವಲ್ ಅವೇಕನಿಂಗು ಕೂಡ ಆಗ್ತಾ ಇದೆ, ಮೆಂಟಲ್ ಅವೇಕನಿಂಗು ಕೂಡ ಆಗ್ತಾ ಇದೆ, ಜೊತೆಗೆ ಪ್ರಾಕ್ಟಿಕಲ್ ಆಗು ಕೂಡ ಅವರು ಬದಲಾಗ್ತಾ ಇದ್ದಾರೆ. ನಿಮ್ಮನ್ನ ಭೇಟಿ ಮಾಡೋಕ್ಕೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಅದ್ರ ಜೊತೆಗೆ ಒಂದಷ್ಟು ಸಮಸ್ಯೆಗಳನ್ನ ಅವರು ಅವರದೇ ಆದ ರೀತಿಯಲ್ಲಿ ಪರಿಹಾರ ಮಾಡಿಕೊಂಡು ಒಂದು ಆ ನೆಗೆಟಿವಿಟಿಯಿಂದ ಹೊರಗೆ ಬಂದು ಒಂದು ಪಾಸಿಟಿವಿಟಿ ಕಡೆ ನಿಮ್ಮ ಪರ್ಸನ್ ವಾಪಸ್ ಬರೋದ್ರ ಕಡೆ ಯೋಚನೆನ ಮಾಡ್ತಿದ್ದಾರೆ. ಫೈನಾನ್ಷಿಯಲ್ ವಿಚಾರ ಆಗಿರಬಹುದು, ಮಗುವಿನ ವಿಚಾರ ಆಗಿರಬಹುದು, ಎರಡಕ್ಕೂ ಏನೋ ಒಂದು ದೊಡ್ಡ ಮಟ್ಟದ ನಿರ್ಧಾರನ ತಗೊಳ್ಬೇಕು. ಈಗ ನಾನು ನಿರ್ಧಾರ ತಗೊಳ್ಳಿಲ್ಲ ಅಂದರೆ ಏನೋ ಒಂದು ತೊಂದರೆ ಆಗತ್ತೆ ಅಂತ ಅವರು ನಿರ್ಧಾರ ತಗೊಂಡು ಧೈರ್ಯವಾಗಿ ಮುನ್ನಡಿಬೇಕು ಅಂತ ಯೋಚನೆ ಮಾಡಿದ್ದಾರೆ. ಹಾಗಾಗಿ ಅವರು ನೆಕ್ಸ್ಟ್ ಆ್ಯಕ್ಷನ್ ಏನು, ಏನು ಮಾಡಬೇಕು, ಏನು ಮಾಡ್ತಾರೆ ಅನ್ನೋದು ಯಾರಿಗೂ ಕೂಡ ಸೂಚನೆಯನ್ನು ಕೊಡ್ತಾ ಇಲ್ಲ. ಸೈಲೆಂಟಲ್ಲಿ ಇದ್ದಾರೆ ಅನ್ನುವಂಥದ್ದು ಇದೆ. ಸೈಲೆಂಟಾಗಿ ಪ್ಲ್ಯಾನ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಈ ಫುಲ್ ಮೂನ್ ಏನು ಬರುತ್ತೆ, ಈ ಪೌರ್ಣಮಿಯ ದಿನ ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಜೀವನದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಬದಲಾವಣೆ ಆಗತ್ತೆ ಅನ್ನುವಂಥದ್ದು ಇದೆ. ಬಟ್ ಅದು ಪಾಸಿಟಿವ್ ಆಗಿರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನಿಧಾನ ಆಗತ್ತೆ, ಬಟ್ ಖಂಡಿತವಾಗ್ಲೂ ಅವರು ವಾಪಸ್ ನಿಮ್ಮ ಹತ್ರ ಬಂದೇ ಬರ್ತಾರೆ, ನಿಮ್ಮ ಪ್ರೀತಿನ ಒಪ್ಕೊಂಡೇ ಒಪ್ಕೊತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಮೈಂಡ್ ಸ್ವಲ್ಪ ಕ್ಲಾರಿಟಿ ಬೇಕಾಗಿದೆ. ಬೇಡದಿರೋದು ಬೇಕಾಗಿರೋದು ಎಲ್ಲ ರೀತಿಯ ಬಂಧನಗಳು ನಿಮ್ಮ ಜೀವನದಲ್ಲಿ ಇದೆ. ಸದ್ಯಕ್ಕೆ ಬಂಧನಗಳನ್ನೆಲ್ಲ ತಕ್ಕೊಂಡು ನಿಜವಾಗ್ಲೂ ನೀವು ನೀವಾಗಿ ಇರಿ. ಆ ಥರ ಪರಿಸ್ಥಿತಿ ನಿಮಗೆ ಎದುರಾಗಿದೆ. ನೀವು ನೀವಾಗಿರಿ. ನಿಮ್ಮ ಪರ್ಸನಿಗೆ ಏನು ಬಂಧನಗಳಿದೆ ಅದನ್ನು ಅವರು ತಕ್ಕೊಂಡು ಅದನ್ನು ರಿಮೂವ್ ಮಾಡಿಕೊಂಡು ಆ ಮೈಂಡಿಂದ ಹೊರಗೆ ಬಂದು ಒಂದು ಒಳ್ಳೆಯ ರೀತಿಲಿ ಅವರು ಮುಂದಿನ ಜೀವನಕ್ಕೆ ತಯಾರಾಗ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಫ್ಯೂಚರಲ್ಲಿ ಏನಾಗುತ್ತೆ ನಿಮ್ಮ ಪರ್ಸನಿಗೆ ಅಂತ ಕೇಳೋದಾದರೆ ತುಂಬಾ ಪಾಸಿಟಿವ್ ವೈಬಲ್ಲಿ ಇದೆ. ಒಂದಷ್ಟು ಫೈನಾನ್ಷಿಯಲ್ ಸಕ್ಸಸ್ ಕಡೆ ಅವರು ಗಮನನ ಕೊಡ್ತಾರೆ. ಮತ್ತು ನಿಮ್ಮ ಜೀವನಕ್ಕೆ ಒಂದು ಗಿಫ್ಟ್ ತಗೊಂಡು ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಆಲ್ರೆಡಿ ಕೆಲವರು ಬಂದು ಗಿಫ್ಟ್ ಕೊಟ್ಟಿರಬಹುದು, ಇನ್ನು ಕೆಲವರು ಗಿಫ್ಟ್ ಕೊಡಬೇಕು ಅಂತ ಯೋಚನೆನ ಮಾಡ್ತಾ ಇದ್ದಾರೆ. ಕೆಲವರು ಅವರದೇ ಆದ ಕಂಟ್ರೋಲಲ್ಲಿ ಅವರು ಇದ್ದಾರೆ. ಹಾಗಾಗಿ ಅವರು ಯಾವುದೇ ಒಂದು ನಿರ್ಧಾರನ ತಗೊಳಕ್ಕಾಗದಿರ ಒದ್ದಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ನೀವು ಅಂದರೆ ಅವರಿಗೆ ತುಂಬ ಇಷ್ಟ, ನೀವೊಂದು ಲಕ್ಕಿ ಚಾರ್ಮ್ ಇದ್ದಂಗೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಅವರ ಪಾತ್ರ ಏನೋ ಗೊತ್ತಿಲ್ಲ, ಅವರ ಜೀವನದಲ್ಲಿ ನಿಮ್ಮ ಪಾತ್ರ ತುಂಬ ಸ್ಪೆಷಲ್ ಇದೆ. ಮುಂಚೆಗಿಂತ ಹೆಚ್ಚು ನಿಮ್ಮನ್ನು ಒಂದು ದೇವತೆಯ ರೀತಿ ಅಥವಾ ಒಂದು ಅದೃಷ್ಟದ ರೀತಿ ನೋಡ್ತಾರೆ. ಬಟ್ ಅದನ್ನೆಲ್ಲೂ ಹೇಳ್ಕೊಳ್ತಾ ಇಲ್ಲ ಅಂತ ಅನ್ಸುತ್ತೆ. ಜೊತೆಗೆ ಸ್ವಲ್ಪ ಟೆಂಪ್ಟಿಂಗ್ ಎನರ್ಜಿಲಿ ನೀವು ಇರೋದ್ರಿಂದ ಬೇರೆಯವ್ರ ಜೊತೆ ನಿಮ್ಮನ್ನು ಕಂಪೇರ್ ಮಾಡ್ತಾನೆ ಇರ್ತಾರೆ. ಜೊತೆಗೆ ನೀವು ಅವ್ರನ್ನ ಬೇರೆಯವ್ರ ಜೊತೆ ಕಂಪೇರ್ ಮಾಡೋದು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ ಅನ್ನುವಂಥದ್ದು ಇದೆ. ಹಾಗಾಗಿ ಕೆಲವರು ಸಿಂಗಲ್ ಆಗಿದ್ರೇ ಬೆಟರು ಅಂತ ಅಂದ್ಕೊಂಡು ಹಳೆ ಎಕ್ಸ್ಪೀರಿಯನ್ಸನ್ನು ಒಂಟಿಯಾಗಿದ್ಕೊಂಡೇ ಒಂದಷ್ಟು ಎಕ್ಸ್ಪೀರಿಯನ್ಸನ್ನು ಗೇನ್ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಇದೆ. ಸೊ ಬಹಳಷ್ಟು ಜನಕ್ಕೆ ಒಂದು ರೀತಿ ಬಂಧನ ಥರ ಇದೆ. ಆ ಬಂಧನನ ರಿಮೂವ್ ಮಾಡಿಕೊಂಡು ಒಂದು ಫ್ರೀಡಮ್ ಬದುಕು ಬೇಕು, ನಾನು ಸ್ವಚ್ಛಂದವಾಗಿ ಹಾರಾಡಬೇಕು, ನನಗೆ ಈ ಥರ ಒಂದು ಸ್ಟಕ್ ಎನರ್ಜಿ ಬೇಡ, ಈ ಥರ ಒಂದು ಏನು ಸೆರೆಮನೆ ವಾಸ ಥರ ಒಂದು ಪಂಜರದ ವಾಸ ಬೇಡ ನನಗೆ ಅಂತ ಯೋಚನೆ ಮಾಡ್ತಿದ್ದೀರಾ. ಅದು ಅವ್ರಿಗೆ ಅರ್ಥ ಆಗಿದೆ, ನೀವು ಸ್ವತಂತ್ರವಾಗಿರೋಕ್ಕೆ ಬಯಸ್ತೀರಾ ಅಂತ. ಹಾಗಾಗಿ ಬದಲಾವಣೆ ಜಗದ ನಿಯಮ. ಅವರು ಕೂಡ ನಿಮ್ಮನ್ನು ಬದಲಾಯಿಸೋದಕ್ಕೆ ಹೋಗೋದಿಲ್ಲ. ನೀವೇ ಬದಲಾಗಿರೋದು ಅವರಿಗೆ ಒಂದು ಕಡೆ ಖುಷಿನೂ ತಂದಿದೆ, ಒಂದು ಕಡೆ ಸಮಸ್ಯೆನೂ ಆಗಿದೆ. ಹಾಗಾಗಿ ಅವರಿಗೆ ಖುಷಿ ಇದೆ. ಮುಂದಿನ ದಿನಗಳಲ್ಲಿ ಅವರಿಗಾಗಲಿ ನಿಮಗಾಗಲಿ ಯಾರು ತೊಂದರೆ ಮಾಡಿದ್ರೋ ಅವರು ಅವರ ಜೀವನದಿಂದ ಹೊರಗೆ ಹೋಗ್ತಾರೆ ಅಂತ ಅವ್ರಿಗೆ ಗೊತ್ತಿದೆ. ಮತ್ತು ಸೀಕ್ರೆಟಾಗಿ ನಿಮ್ಮ ಪರ್ಸನ್ ಇಲ್ಲಿ ಮೆಡಿಟೇಷನ್ ಮಾಡೋದನ್ನ ಕಲಿತಾ ಇದ್ದಾರೆ ಅನ್ನುವಂಥದ್ದು ಇದೆ. ಮೆಡಿಟೇಷನ್ ಮಾಡ್ತಾ ಇದ್ದಾರೆ, ಮೆಡಿಟೇಷನ್ ಮಾಡ್ತಿದ್ದಾರೆ. ಸೊ ಒಳ್ಳೇದಾಗಲಿ. ಜೊತೆಗೆ ಮೆಡಿಟೇಷನ್ ಮ್ಯಾನಿಫೆಸ್ಟೇಷನ್ ಮುಖಾಂತರ ನಿಮ್ಮನ್ನ ಕಟ್ಟಾಕುವಂಥ ಪ್ರಯತ್ನ ಕೂಡ ಪಡ್ತಿದ್ದಾರೆ. ಅಂದರೆ ಎಮೋಷ್ನಲಿ ಇರ್ಬೋದು ಅಥವಾ ಒಂದು ರೀತಿ ಸ್ಟಕ್ ಎನರ್ಜಿಗೆ ನಿಮ್ಮನ್ನು ತೊಗೊಂಬರೋದಿರ್ಬೋದು, ಆ ಥರ ಯೋಚನೆ ಮಾಡ್ತಿದ್ದಾರೆ. ಸೊ ಕಾರಣ ಇಷ್ಟೇ, ಅವ್ರನ್ನ ಬಿಟ್ಟು ನೀವು ಬೇರೆ ಯಾರನ್ನೂ ಇಮ್ಯಾಜಿನ್ ಮಾಡಬಾರ್ದು ಅಂತ. ಸೊ ಅವ್ರ ಕನಸಲ್ಲಾಗಲಿ ಮನಸ್ಸಲ್ಲಾಗಲಿ ಬರೀ ನೀವೇ ಇರಬೇಕು ಅನ್ನೋದು ಅವರ ಉದ್ದೇಶ ಇದೆ. ಸೊ ಎಲ್ಲ ಸಾಧ್ಯತೆಗಳಿದೆ, ಅವರಿಗೆ ದೂರದೃಷ್ಟಿ ಜಾಸ್ತಿ ಇದೆ. ಹಾಗಾಗಿ ಅವರು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಜೀವನದಲ್ಲಿ ಏನು ಬ್ಲೆಸ್ಸಿಂಗ್ಸ್ ತೊಗೊಳ್ಬೇಕು, ಏನು ತೊಗೊಳ್ಬಾರ್ದು, ಅಥವಾ ಯಾವುದು ಬೇಕು ಯಾವುದು ಬೇಡ ಇದನ್ನು ಯೋಚನೆ ಮಾಡ್ತಿದ್ದಾರೆ. ಮತ್ತು ದೂರ ಎಲ್ಲೋ ನಿಮ್ಮನ್ನು ಕರ್ಕೊಂಡು ಹೋಗುವಂಥ ಯೋಚನೆ ಕೂಡ ಮಾಡ್ತಿದ್ದಾರೆ. ಅದಕ್ಕೆ ಅವರು ಒಂದಷ್ಟು ಬ್ಲ್ಯಾಕ್ ಮ್ಯಾಜಿಕ್ಕಿನ ಸಹವಾಸ ಅಥವಾ ಒಂದಷ್ಟು ದುಸ್ ದುಷ್ಟರ ಸಹವಾಸ ಕೂಡ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಇಲ್ಲಿ ನಿಮ್ಮ ಪರ್ಸನ್ನೇ ನೆಗೆಟಿವಿಟಿಲಿ ಇರೋದ್ರಿಂದ ಸೊ ಅವರು ನೆಗೆಟಿವಿಟಿ ಜೊತೆ ಇದ್ದಾರೆ.
ನಿಮ್ಮನ್ನು ಕೂಡ ನೆಗೆಟಿವಿಟಿಗೆ ಹಾಕಿದ್ದಾರೆ. ಸೊ ಈ ಎರಡು ನೆಗೆಟಿವಿಟಿಗಳ ನಡುವೆ ನಿಮ್ಮನ್ನು ಪೀಸ್ ಆಫ್ ಮೈಂಡ್ ನೀವು ಕಲ್ತ್ಕೊಳ್ಬೇಕು ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಎಸ್, ನಿಮ್ಮ ಒಂದು ಪೀಸ್ ಆಫ್ ಮೈಂಡಿಂದ ಅಷ್ಟೇ ಅವರ ಜೀವನ ನಿಮ್ಮ ಜೀವನ ಸರಿ ಹೋಗೋದು ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಪರ್ಸನ್ ತುಂಬ ಒಂದು ವಯಸ್ಸಾಗೋಗುತ್ತೆ, ವಯಸ್ಸಿದ್ದಾಗ ಎಂಜಾಯ್ ಮಾಡಬೇಕು ಅನ್ನುವಂಥ ಮನಸ್ಥಿತಿಲಿ ಇದ್ದಾರೆ. ಅಟ್ the same time ನೀವು ಕೂಡ ಅದೇ ಎನರ್ಜಿಲಿ ಇದ್ದೀರಾ. ಸೊ ಆದಷ್ಟು ಬೇಗ ನಿಮಗೆ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಸಪ್ರೇಷನಲ್ಲಿ ಇದ್ದರೂ ಅಷ್ಟೇ, ಜೊತೇಲಿದ್ದರೂ ನೀವು ಏನು ಫಿಸಿಕಲಿ ಚೆನ್ನಾಗಿಲ್ಲ ಅಥವಾ ಫಿಸಿಕಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದೀರಾ ಅಂದರೆ ಮೇ ಬಿ ಆದಷ್ಟು ಬೇಗ ನೀವಿಬ್ಬರು ಮತ್ತೆ ಆ ಒಂದು ಕಂಫರ್ಟ್ ಝೋನಿಗೆ ಬರುವಂಥ ಸಾಧ್ಯತೆ ಇದೆ. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಥವಾ ಡೈವರ್ಸಿಗೆ ಅಪ್ಲೈ ಮಾಡಿ ಒಂದಷ್ಟು ಐಸೋಲೇಷನ್ ಮೂಡಲ್ಲಿ ಇರೋರಿಗೆ ಒಂದು ಫೈನಾನ್ಷಿಯಲ್ ವಿಚಾರಕ್ಕೋಸ್ಕರ ಇದನ್ನು ಮಾಡಿದ್ರು ಅಂತ ಗೊತ್ತಾಗಿ ಸೊ ಈಗ ಅವರೊಂದು ಕೂಲ್ ಆ್ಯಂಡ್ ಕಾಮ್ ಆಗಿ ಇದ್ದಾರೆ. ಸೊ ಇದು ನನ್ನ ಕೈ ಬಿಟ್ಟು ಹೋಗೋದಿಲ್ಲ, ಇದು ಯಾವತ್ತಿದ್ರು ನಂದೇನೆ ಅಂತ ಅವರು ಗಟ್ಟಿಯಾಗಿ ನಿಮ್ಮ ಬಗ್ಗೆ ನಿರ್ಧಾರನ ತಗೊಂಡಿದ್ದಾರೆ. ನಿಮ್ಮ ನಾಲೆಜ್ ಇರಲಿ, ನಿಮ್ಮ ವಿದ್ಯೆ ಇರಲಿ, ಅಥವಾ ನಿಮ್ಮ ಯಶಸ್ಸಿರಲಿ, ನಿಮ್ಮ ಫೈನಾನ್ಷಿಯಲ್ ಇರಲಿ, ನಿಮ್ಮ ಬ್ಯೂಟಿ ಇರಲಿ, ಎಲ್ಲದಕ್ಕೂ ಅವರೇ ಒಂದು ಅಧಿಕಾರಿಗಳು ಅಂತ ನಿಮ್ಮ ಪರ್ಸನ್ ಫೀಲ್ ಮಾಡ್ತಿದ್ದಾರೆ. ಹಾಗೆ ಫೀಲ್ ಮಾಡ್ತಾ ಮಾಡ್ತಾ ಅವರೆಲ್ಲೋ ಒಂದು ಕಡೆ ನಾನೇ ಬ್ರಹ್ಮ ಅನ್ನುವಂಥ ಫೀಲಲ್ಲಿ ಇದ್ದಾರೆ. ಬಟ್ ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಜನಗಳು. ಸೊ ನೋಡೋಣ ಯಾವ ರೀತಿ ಬದಲಾವಣೆ ಆಗತ್ತೆ ಅಂತ. ಆದರೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ. ಯಾರು ನಿಮ್ಮನ್ನ ತುಂಬ ಕಂಟ್ರೋಲ್ ಮಾಡೋಕ್ಕೆ ನೋಡ್ತಾ ಇದ್ದಾರೋ ಅಥವಾ ಯಾರು ನೀವು ನಿಮ್ಮ ಅದೃಷ್ಟದ ಮೇಲೆ ಅವರು ಹೇಗೆ ಹೇಳೋದು, ನಿಮ್ಮ ಅದೃಷ್ಟನ ಅವರು ಕಂಟ್ರೋಲ್ ಮಾಡ್ತಿದ್ದಾರೆ ಅಥವಾ ನಿಮ್ಮ ಜೀವನದಲ್ಲಿ ಒಂದು ಚೆನ್ನಾಗಿರುವಂಥ ದಿನಗಳು ನೋಡಬಾರ್ದು ಅಂತ ಒಂದು ಸೈಕೋಪಾತ್ ಥರ ಯಾರು ಬಿಹೇವ್ ಮಾಡ್ತಿದ್ದಾರೆ ಅವ್ರಿಗೆ ಗೊತ್ತಿಲ್ಲ, ಅವರು ಬೆಂಕಿ ಮೇಲೆ ಕೂತಿದ್ದಾರೆ, ಅದರಲ್ಲಿ ಸುಟ್ಟಿ ಭಸ್ಮ ಆಗೋಗ್ತಾರೆ ಅನ್ನೋದು ಅವರಿಗೆ ಇನ್ನೂ ಅರಿವಾಗಿಲ್ಲ. ಸೊ ಅರ್ಥಾಗ ಅವರಿಗೆ ಸಾಕಷ್ಟು ಒಂದು ವಾರ್ನಿಂಗ್ ರೀತಿ ಅಥವಾ ಸಮಯ ಮೀರೋಗಿದ್ದಂಥ ರೀತಿ ಆಗ್ಬಿಡುತ್ತೆ. ಬಟ್ ಹೇಗೆ ಹೇಳೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಫಿನಿಕ್ಸ್ ರೀತಿ ಅವರು ಕೂಡ ಮತ್ತೆ ಹುಟ್ಟು ಬರುವಂಥದ್ದು, ನೀವು ಒಂದು ರೀತಿ ರೀಬರ್ತ್ ಆಗುವಂಥ ಸಾಧ್ಯತೆ ಇದೆ. ಹೇಗೆ ಅಂದರೆ ಅವರ ಭ್ರಮೆಯಲ್ಲಿ ನಿಮ್ಮನ್ನು ಇಮ್ಯಾಜಿನ್ ಮಾಡ್ತಾ ಮಾಡ್ತಾ ಅಥವಾ ನಿಮ್ಮ ಕಡೆ ಹೆಚ್ಚಿನ ಗಮನ ಕೊಡ್ತಾ ಅವರ ಟೈಮ್, ಅವರ ಅದೃಷ್ಟ, ಅವರ ಸಮಯ, ಅವರ ಒಂದು ಈ ಟೈಮ್ ಅಚೀವಿಂಗ್ ಏನಾದರೂ ಸಾಧನೆ ಮಾಡಬೇಕಾದಂಥ ಸಮಯದಲ್ಲಿ ಅವರು ಬೇಡದಿರುವಂಥ ಅನ್ಹೆಲ್ದಿ ರಿಲೇಷನ್ಶಿಪ್ ಕಡೆ ಗಮನನ ಕೊಟ್ಕೊಂಡು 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 ಅವರ ಟೈಮನ್ನು, ಅವರ ಆಯಸ್ಸನ್ನು, ಅವರ ಅದೃಷ್ಟನ ಎಲ್ಲನೂ ವೇಸ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಮೇ ಬಿ ಬ್ರಹ್ಮ ಬೇಗ ಅವ್ರನ್ನ ವಾಪಸ್ ಕರ್ಸ್ಕೊಂಡ್ರು ಕರ್ಸ್ಕೊಂಬಿಡ್ಬೋದು. ಆ ಥರದ್ದು ಒಂದು ಎನರ್ಜಿ ಇದೆ ನೋಡಿ.
I told you, so rebirth energy ಇದೆ. ಸೊ ಹಾಗಾಗಿ ಸ್ವಲ್ಪ ನಿಮ್ಮ ಪರ್ಸನ್ನು ಅವರ ಲೈಫ್ ಕಡೆ, ಅವರ ಕೆರಿಯರ್ ಕಡೆ ಗಮನ ಕೊಟ್ಟರೆ ಚೆನ್ನಾಗಿರುತ್ತೆ. ನಿಮ್ಮ ಬಗ್ಗೆ ಅಥವಾ ಯೋಚನೆ ಮಾಡೋದನ್ನು ಬಿಟ್ಟು. ಆ್ಯಕ್ಚುಲಿ ನನಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಜಾಸ್ತಿ ಕಾಣಿಸ್ತಾ ಇದೆ. ಓಕೆ, ಸೊ ಅದೇನಾದರೂ ಬಿಟ್ಟಿದ್ದೆ ಆದರೆ ಅವರು ತುಂಬ ಚೆನ್ನಾಗಿರ್ತಾರೆ, ಖುಷಿಯಾಗಿರ್ತಾರೆ. ಇಲ್ಲಿ ನಂಗೆ ಅನ್ಸೋ ಪ್ರಕಾರ ನೀವು ಆರಾಮಾಗಿದ್ದೀರಾ, ತಿನ್ಕೊಂಡು ಉಣ್ಕೊಂಡು ಯಾವ ಟೆನ್ಷನ್ನು ಇಲ್ದಿರಾ ಆರಾಮಾಗಿದ್ದೀರಾ. ಸೊ ಹಾಗಾಗಿ ನಿಮ್ಮದೇ ಜಾಲಿ ಲೈಫು. ಸೊ ಯಾರು ನೋಡ್ತಿದ್ದೀರಾ, ನೀವು ತುಂಬ ಚೆನ್ನಾಗಿದ್ದೀರಾ, ಎಂಜಾಯ್ ಮಾಡಿ. ಇದಕ್ಕಿಂತ ಬೆಟರ್ ಲೈಫ್ ಮುಂದೆ ಸಿಗುತ್ತೋ ಇಲ್ವೋ, ಚೆನ್ನಾಗಿರಿ ಅನ್ನುವಂಥದ್ದು ಇದೆ. ಜೊತೆಗೆ ಹಾರ್ಮೋನಿ ಏನು ಒಂದು ಸರಿಗಮಪ ಇಲ್ಲ ಜೀವನದಲ್ಲಿ, ನಿಮ್ಮಿಬ್ಬರ ಜೀವನದಲ್ಲಿ ಆ ಸರಿಗಮಪ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. I mean what I I want to say, ನಿಮಗೆ ಗೊತ್ತಾಯಿತು ಅಂತ ಅನಿಸುತ್ತೆ. ಸೊ ಹಾಗಾಗಿ ಮತ್ತೆ ಆ ಪ್ರೀತಿ, ಆ ಲವಿಂಗ್ ಕನೆಕ್ಷನ್, ಕೇರಿಂಗ್ ಕನೆಕ್ಷನ್ ಎಲ್ಲ ವಾಪಸ್ ಬರುತ್ತೆ ಅನ್ನುವಂಥದ್ದು ಇದೆ. ಎಲ್ಲದರಿಂದ ದೂರ ಹೋಗ್ತಾ ಇದ್ದಾರೆ ಕೆಲವರು, ನಿಮ್ಮ ಪರ್ಸನಲ್ಲಿ ಕೆಲವರು ಹೋಗುವಂಥ ಸಮಯ ಬಂದಿರಬಹುದು. ಸೊ ಹಾಗಾಗಿ ಹೊರಟಿದ್ದಾರೆ. ಹೊರಟಿರೋರಿಗೆ ಹೇಗೆ ಹೇಳ್ತೀರೋ ಗೊತ್ತಿಲ್ಲ, ಏನು ಹೇಳ್ತೀರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲೇ ಇದ್ದರೂ ಖುಷಿಯಾಗಿರಿ ಅನ್ನೋದಷ್ಟೇ ಇಲ್ಲಿ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಯಾರು ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ತೊಂದರೆ ಮಾಡ್ತಿದ್ರು ನಿಮಗೆ, ನಿಮ್ಮ ಪಾರ್ಟ್ನರಿಗೆ ಅಥವಾ ನಿಮಗೆ ನಿಮ್ಮ ಪರ್ಸನಿಗೆ, ಪರ್ಸನ್ನು ಪಾರ್ಟ್ನರು ಎರಡರ ಬಗ್ಗೆ, ಎರಡರ ಮಧ್ಯೆ ಒಂದು ವ್ಯತ್ಯಾಸ ಇದೆ ಅಲ್ಲ. ಸೊ ಹಾಗಾಗಿ ಪಾರ್ಟ್ನರ್ ಪರ್ಸನ್ ಇದೆರಡರ ಮಧ್ಯೆ ಜುಗಲ್ಬಂದಿ ನೀವು ನಿರ್ಧಾರ ಮಾಡ್ಕೊಳ್ಳಿ. ಯಾರ ಯಾರು ನಿಮ್ಮ ಕೈ ಹಿಡಿತಾರೆ, ಯಾರು ನಿಮ್ಮ ಕೈ ಹಿಡಿಯಲ್ಲ, ಇದು ನಿಮಗೆ ಗೊತ್ತಿದ್ರೆ ಬೆಟರ್ ಇರುತ್ತೆ. ಸೊ ಹಾಗಾಗಿ ಕಾಯ್ತಾ ಕೂರುವಂಥ ಸಮಯ ಇದಲ್ಲ ಅನ್ನೋದು ನಿಮ್ಮ ಪರ್ಸನಿಗೆ ಅರ್ಥ ಆಗಿದೆ. ಹಾಗಾಗಿ ಇನ್ನೊಂಚೂರು ವೆಯ್ಟ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಬಟ್ ವೆಯ್ಟ್ ಮಾಡೋದ್ರಿಂದ ಯಾವುದೇ ಉಪಯೋಗ ಇಲ್ಲ. ಸಮಯ ಅವ್ರನ್ನ ಅವರೇ ತಿನ್ಕೊಳ್ಳೋ ಹಾಗೆ. ಸೊ ಅದು ಅವರಿಗೇನೆ ಒಂದು ಅವೇರ್ನೆಸ್ ಬರಬೇಕು. So end of the day ಅವರು ಈ ಸ್ಟ್ರೆಸ್ಸಿಂದ ಹೊರಗೆ ಬಂದು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಫ್ಯಾಮಿಲಿ ಲೈಫ್ ಬಗ್ಗೆ ಹೆಚ್ಚಿನ ಗಮನನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಎರಡು ದೋಣಿ ಮೇಲೆ ಕಾಲಿಟ್ಟರೆ ಯಾವುದೂ ಕೂಡ ಸರಿ ಹೋಗೋದಿಲ್ಲ. ಹಾಗಾಗಿ ಅವರು ಇವಾಗ ಒಂದು ಕ್ಲಿಯರ್ ಕ್ಲಾರಿಟಿಗೆ ಬರುವಂಥ ಸಾಧ್ಯತೆ ಇದೆ. ಆ ಕ್ಲಾರಿಟಿ ಅವ್ರ ಜೀವನನ ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ ಅಂದರೆ ಒಂದು ರೀತಿ ಎಲ್ಲದಕ್ಕೂ ಉತ್ತರವಾಗಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದೆ. ಅವರು ಒಂದು ಉತ್ತರದ ರೀತಿಯಲ್ಲಿ ಬೆಳೀತಾ ಇದ್ದಾರೆ, ಎಲ್ಲ ಪ್ರಶ್ನೆಗಳಿಗೂ ಎಂಡಿಂಗ್ ಆಗ್ತಾ ಇದ್ದಾರೆ, ಒಂದು ರೀತಿ ಅವೇಕನಿಂಗ್ ಆಗ್ತಾ ಇದ್ದಾರೆ. ನಿಧಾನವಾಗಿ ಬದಲಾಗ್ತಿದ್ದಾರೆ, ಬಟ್ ಡೆಫಿನೆಟ್ಲಿ ಬದಲಾಗ್ತಾ ಇದ್ದಾರೆ. ಅವರು ಬದಲಾಗಿ ಮುಂದುವರಿಯುವಂಥ ರೀತಿ ಏನಿದೆ ಅದು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಮಟ್ಟದ ಚೇಂಜನ್ನ ಕರ್ಕೊಂಬರುವ ತಗೊಂಬರುವಂಥ ಸಾಧ್ಯತೆ ಇದೆ. ಅಲ್ಲಿವರೆಗೂ ನೀವೇನು ಮಾಡ್ತಾ ಇರಿ ಅಂದರೆ ಒಂಚೂರು ನಗ್ನಗ್ತಾ ಇರಿ, ಒಂಚೂರು ಕಾಂಪ್ರಮೈಸಿಂಗ್ ಎನರ್ಜಿಲಿ ಇರಿ ಅನ್ನುವಂಥದ್ದು ಇದೆ. ಸೊ ಕಾಂಪ್ರಮೈಸಿಂಗ್ ಎನರ್ಜಿಗೆ ನೀವು ಬಂದಿದ್ದೆ ಆದರೆ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ ಜೀವನ ಅನ್ನುವಂಥದ್ದು ಇದೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ಕಾಂಪ್ರಮೈಸಿಂಗ್ ಎನರ್ಜಿಲಿ ಬರ್ತಾರೆ. ಜೊತೆಗೆ ಅವರೊಂದು ಗುರುವಿನ ಸ್ಥಾನಕ್ಕೆ ಏರ್ತಾ ಇದ್ದಾರೆ, ಒಂದು ಗುರುವಾಗಿ ಅವರು ಬದಲಾಗ್ತಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ಎಲ್ಲರೂ ಸಹಾಯಕ್ಕೆ ಬರ್ತಾರೆ. ಇಡೀ ಫ್ಯಾಮಿಲಿ ನಿಮ್ಮ ಜೊತೆ ಇರುತ್ತೆ. ನಿಮ್ಮ ಪಾರ್ಟ್ನರಿಗೂ ಅಥವಾ ನಿಮ್ಮ ಪರ್ಸನಿಗೂ ಕೂಡ ಅವರ ಫ್ಯಾಮಿಲಿ ಕಡೆಯಿಂದ ಒಂದಷ್ಟು ಸಹಾಯ ಸಿಗುವಂಥ ಸಾಧ್ಯತೆ ಇದೆ. ಜೊತೆಗೆ ಸೋಲ್ ಫ್ಯಾಮಿಲಿ ಕಡೆಯಿಂದ ಅಥವಾ ಒಂದು ರಿಲೇಟಿವ್ ಕಡೆಯಿಂದ ಏನು ಈ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಆಗಿತ್ತು, ಇದರಿಂದ ಹೊರಬರೋದಕ್ಕೆ ಒಂದು ಮಾರ್ಗ ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಒಂದು ಮಗು ಬಂದು ನಿಮ್ಮೆಲ್ಲ ಸಮಸ್ಯೆಗಳಿಂದ ನಿಮ್ಮನ್ನು ಪಾರ್ ಮಾಡುತ್ತೆ ಅನ್ನುವಂಥದ್ದು ಇದೆ. ಸೊ ಆ ಮಗು ಯಾರ್ದು, ಏನು, ಯಾವಾಗ ಅನ್ನೋದು ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಕೆಲವರು ನಿಮ್ಮ ಪರ್ಸನ್ ಬರಲಿ ಅಂತ ಕಾಯ್ತಿದ್ರೆ, ನಿಮ್ಮ ಪರ್ಸನ್ ನೀವೇ ಬರಲಿ ಅಂತ ಕಾಯ್ತಿದ್ದಾರೆ. ಸೊ ಇದು ನಾ ಬರಲಿ ನೀ ಬರಲಿ ಅನ್ನುವಂಥ ಹೋರಾಟದಲ್ಲಿ ಅಥವಾ ಹಾರಾಟದಲ್ಲಿ ಅಥವಾ ಕಾಯುವಿಕೆಯಲ್ಲಿ ಕೋಪ ಬಂದು ಅವರೇ ಅವರ ಬೇಲಿನ ಮುರ್ಕೊಂಡು ಬರುವಂಥ ಸಾಧ್ಯತೆ ಇದೆ. ಅವರೇ ಅವರಿಗೆ ಏನು ಅಡ್ಡಿ ಮಾಡ್ತಿದ್ರು ಅದರಿಂದ ಕೂಡ ಹೊರಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸಿಂಗಲ್ ಪೇರೆಂಟ್ ಕಣ್ಣೀರು ಹಾಕ್ತಿದ್ದಾರೆ, ಎಲ್ಲೋ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಸೊ ಒಂಟಿ ಆಗ್ತಾ ಇದೆ, ಸೊ ಜೀವನ ಆಗ್ತಾ ಇಲ್ಲ, ನಡೆಸೋದಕ್ಕೆ ಕಷ್ಟ ಆಗ್ತಾ ಇದೆ, ಜವಾಬ್ದಾರಿಗಳನ್ನ ನಾನು ತಗೊಳಕ್ ಆಗ್ತಿಲ್ಲ ಅಂತ ಯಾರು ಸಿಂಗಲ್ ಪೇರೆಂಟ್ ಇರೋ ಅಂಥವ್ರು ನಿಮ್ಮ ಪರ್ಸನ್ ಆಗಿರಲಿ ನಿಮ್ಮ ಪಾರ್ಟ್ನರ್ ಆಗಿರಲಿ ಕಾಯ್ತಾ ಇದ್ದಾರೆ, ಅವರಿಗೂ ಕೂಡ ಒಂದು ಗುಡ್ ನ್ಯೂಸ್ ಕೊಡುವಂಥ ಸಾಧ್ಯತೆ ಇದೆ. ಕಮಿಟ್ಮೆಂಟೆಡ್ ರಿಲೇಷನ್ಶಿಪ್ಪನ್ನು ಬೇಡ ಅಂತ ಹೋದವರು ಕೂಡ ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ನಾನು ಬದುಕ್ತೀನಿ ಅಂತ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲವನ್ನೂ ಕೂಡ ಬಿಟ್ಟಾಕಿ ಪಾಸ್ಟ್ ಜೀವನ ಇರ್ಬೋದು, ಪಾಸ್ಟ್ ಲೈಫ್ ಇರ್ಬೋದು, ಆ ಎನರ್ಜಿನ ಬಿಟ್ಟಾಕಿ ಹಳೆ ಜನಗಳನ್ನ, ಹಳೆ ಸ್ನೇಹಿತರನ್ನೆಲ್ಲ ಬಿಟ್ಟಾಕ್ಬಿಟ್ಟು ಒಂದು ಹೊಸ ಫ್ರೆಂಡ್ ಝೋನಲ್ಲಿ ಮುಂದಿನ ಜೀವನ ಶುರು ಮಾಡಬೇಕು, ಒಂದು ಹೊಸ ರೀತಿಲಿ ನಾನು ಬದಲಾಗಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಯಾರೋ ಇಲ್ಲಿ ಎಲ್ಲವನ್ನೂ ಕೂಡ ಬಿಟ್ಟಾಕ್ಬಿಟ್ಟು ಕನ್ನಡಾಂಬೆಯ ಸೇವೆಯಲ್ಲಿ ನನ್ನ ಜೀವನನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಸೊ ಒಳ್ಳೇದಾಗಲಿ. ಜೊತೆಗೆ ಯಾರಿಗೋ ಒಂದಷ್ಟು ಅರಿಶಿಣ ಕುಂಕುಮದ ವಿಚಾರದಲ್ಲಿ ತೊಂದರೆನ ಮಾಡಿದ್ದಾರೆ, ಒಂದಷ್ಟು ಕಟ್ ಹಾಕಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಈ ಗಿಲ್ಟಿಂದ, ಈ ಸ್ಟಕ್ ಎನರ್ಜಿಯಿಂದ, ಈ ಪಾಲಿಟಿಕ್ಸಿಂದ, ಈ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿಯಿಂದ ನಿಮ್ಮ ಪರ್ಸನ್ ಮುಖವಾಡನ ಕಿತ್ಕೊಂಡು ವಾಪಸ್ ಬರಬೇಕಾಗಿದೆ. ಆ ಮುಖವಾಡ ಹಾಕ್ಕೊಂಡಿರೋರು ಯಾಕೆ ಹಾಕಿದ್ದಾರೆ ಅನ್ನೋದು ನಿಮ್ಮ ಪರ್ಸನಿಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಯಾವಾಗ ಗೊತ್ತಾಗತ್ತೆ ಅಂದರೆ, ಅವರಲ್ಲಿರುವಂಥ ವಸ್ತುಗಳನ್ನ ಯಾರು ಕದ್ಕೊಂಡು ಹೋಗಿದ್ದಾರೆ, ಯಾರು ಕಿತ್ಕೊಂಡು ಹೋಗಿದ್ದಾರೆ ಅದೆಲ್ಲ ಅವ್ರಿಗೆ ಗೊತ್ತಾಗಿ ದಿಢೀರ್ ಇವ್ರು ಹೇಗೆ ಶ್ರೀಮಂತರ ಆದರು ಅನ್ನುವಂಥ ವಿಚಾರ ಎಲ್ರಿಗೂ ಗೊತ್ತಾದಾಗ ಅವರಿಗೆ ಅರ್ಥ ಆಗುತ್ತೆ, ಓ ಇದು ನನ್ನ ಪಾಲಿನ ಅದೃಷ್ಟನ ಕಿತ್ಕೊಂಡು ಹೋಗಿದ್ದಾರೆ ಅಂತ. ಸೊ ಹಾಗಾಗಿ ನಿಮ್ಮ ಪರ್ಸನ್ ಆಗ ಒಂದು ಅವೇಕನಿಂಗಿಗೆ ಬಂದ್ಬಿಟ್ಟು ಹೊಸ ರೀತಿಲಿ ಮತ್ತೆ ಅರ್ನಿಂಗನ್ನು ಶುರು ಮಾಡ್ತಾ ನಿಮ್ಮ ರಿಲೇಷನ್ಶಿಪ್ಪಿಗೆ ಬೆಲೆ ಕೊಡೋದನ್ನು ಕಲ್ತ್ಕೊಂಡು ಮುಂದುವರಿತಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಆಗಿರಲಿ, ನಿಮ್ಮ ಪರ್ಸನ್ ಆಗಿರಲಿ, ಒಂದು ಪೇಷನ್ಸ್, ತಾಳ್ಮೆಯಲ್ಲಿ ಕಾಯ್ತಾ ಇದ್ದಾರೆ. ಸೊ ಹೊಸ ವರ್ಷಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಈ ನ್ಯೂ ಫುಲ್ ಮೂನ್ ಹೋಗಿ ನ್ಯೂ ಮೂನ್ ಬಂದು ಮತ್ತೆ ಫುಲ್ ಮೂನ್ ನ್ಯೂ ಮೂನ್ ಬರೋ ಅಷ್ಟರಲ್ಲಿ ಜನ್ವರಿ ಬಂದಿರುತ್ತೆ. ಅಲ್ಲಿವರೆಗೂ ಹೇಗೆ ಕರ್ಕೊಂಡು ಹೋಗುತ್ತೋ ಜೀವನ ಹಾಗೆ ಹೋಗ್ತೀನಿ. ಆಮೇಲೆ ನಾನು ನನ್ನ ಜೀವನಕ್ಕೆ ಹೇಗೆ ಬೇಕೋ ಹಾಗೆ ನಿರ್ಧಾರನ ತಗೊಂಡು ಈ ಒಂದು ಕಟ್ಟುಪಾಡಿನಿಂದ ಅಥವಾ ಈ ಒಂದು ಸ್ಟಕ್ ಎನರ್ಜಿಯಿಂದ ಹೊರಗೆ ಬರ್ತೀನಿ ಅಂತ ಡಿಸೈಡ್ ಮಾಡಿದ್ದಾರೆ. ಈಗ ಅವರು ಕಾನ್ಷಿಯಸ್ ಆಗಿ ಇದ್ದಾರೆ. ಒಂದು ಆ ಬೆನ್ನ ಹಿಂದೆ ಏನು ನಡೆಯುತ್ತೆ, ಯಾರ್ಯಾರು ಹೇಗೆ ಬಿಹೇವ್ ಮಾಡ್ತಾರೆ, ಇದೆಲ್ಲದರ ಒಂದು ನೋಟ ಅವ್ರಿಗೆ ಗೊತ್ತಿದೆ. ಅವ್ರಿಗೆ ಗೊತ್ತಾಗ್ತಿದೆ ಯಾರು ಮೋಸ ಮಾಡ್ತಿದ್ದಾರೆ, ಯಾರು ಸರಿಯಾಗಿದ್ದಾರೆ, ನೀವೆಷ್ಟು ಕರೆಕ್ಟಾಗಿದ್ದೀರಾ, ನಿಮ್ಮ ಪ್ರೀತಿ ಬೆಲೆ ಏನು, ಎಲ್ಲವೂ ಕೂಡ ಅವ್ರಿಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ನಂಬಿಕೆಯಿಂದ ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದಾರೆ. ಒಂದು ಶಕ್ತಿ ದೇವತೆ, ಒಂದು ತಾಯಿ ದೇವತೆಯ ಆಶೀರ್ವಾದದಿಂದ ಅವರಿಗೆ ಈ ಎಲ್ಲ ಒಂದು ಫೀಮೇಲ್ ವರ್ಷನ್ಸ್ ಏನಿದ್ದಾರೆ ಅವರಿಗೆ ಒಂದಷ್ಟು ಕ್ಲಾರಿಟಿನ ಕೊಟ್ಟು ಜೀವನದಲ್ಲಿ ಒಂದು ಮಾರ್ಗದರ್ಶನನ ಕೊಡ್ತಾ ಇದ್ದಾರೆ. ನೀನು ಈ ರೀತಿಲಿ ಹೋಗು, ಈ ರೀತಿಲಿ ಮುಂದುವರಿ, ಈ ರೀತಿಲಿ ನೀನು ಅಸಾಧ್ಯವಾದದ್ದನ್ನು ಕೂಡ ಸಾಧ್ಯ ಮಾಡಲಿಕ್ಕೆ ಸಾಧ್ಯ ಇದೆ, ಮುಂದುವರಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಆ ಚಾಮುಂಡೇಶ್ವರಿಯ ಆಶೀರ್ವಾದದೊಂದಿಗೆ ಅವರು ಮುಂದುವರಿತಾ ಇದ್ದಾರೆ. ಜೊತೆಗೆ ಫೀಮೇಲ್ ವರ್ಷನ್ ಅವ್ರ ಮೈ ಸಾರಿ ಸಮಥಿಂಗ್ ಏನೋ ಅವ್ರ ಬಾಡಿ ರಿಲೇಟೆಡ್ ಕೂಡ ಇದೆ, ಏನು ಅಂತ ಗೊತ್ತಿಲ್ಲ, ಅದನ್ನು ಕೂಡ ಹೀಲ್ ಮಾಡ್ಕೊಳ್ಬೇಕು. ಜೊತೆಗೆ ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಪರ್ಸನ್ ಲೈಫಲ್ಲಿ ಇರುವಂಥ ಫೀಮೇಲ್ ಪರ್ಸನ್ಸ್ ಯಾರಿದ್ದಾರೆ ಅವರಿಂದ ಕೂಡ ಅವರಿಗೆ ಗುಡ್ ಅಡ್ವೈಸ್ ಸಿಗ್ತಾ ಇದೆ ಅನ್ನುವಂಥದ್ದು ಇದೆ. ಸಾಕಷ್ಟು ಹೀಲಿಂಗ್ ಬರೋದ್ರಲ್ಲಿ ಇದೆ. ಸೊ ಸಾಕಷ್ಟು ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಅವರು ಎಂಜಾಯ್ ಮಾಡಬೇಕು, ಪಾರ್ಟಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನಿಮ್ಮ ಪರ್ಸನ್ ಸದ್ಯಕ್ಕೆ ಎಲ್ಲೋ ಟ್ರಾವೆಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ನೀವು ಅವರು ಎಷ್ಟೇ ದೂರ ಇದ್ದರೂ ಹತ್ತಿರದಲ್ಲೇ ಇರೋ ಹಾಗೆ ಅವ್ರಿಗೆ ಫೀಲ್ ಆಗ್ತಾ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಪಾಸ್ಟ್ ಎನರ್ಜಿನ ಬಿಟ್ಟು ಹಾಕಬೇಕು, ಬೇಡದೇ ಇರುವಂಥದ್ದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಬೇಕು, ಕ್ಲೆನ್ಸ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಸೊ ಆ ಕ್ಲೆನ್ಸಿಂಗ್ ಎನರ್ಜಿಲಿ ನಿಮ್ಮ ಜೀವನ ಬೆಟರ್ ಆಗುತ್ತೆ ಅನ್ನುವಂಥದ್ದು ಇದೆ. ಒಂದು ಮೆಚೂರ್ ಬಿಹೇವಿಯರ್ ಬೇಕಾಗಿದೆ, ಆ ಮೆಚೂರ್ ಬಿಹೇವಿಯರ್ನ ನಿಮ್ಮ ಜೀವನದಲ್ಲಿ ತೊಗೊಂಬನ್ನಿ ಅನ್ನುವಂಥದ್ದು ಕೂಡ ಇದೆ. The lovers ಇದ್ದಾರೆ. ಸೊ ಇಬ್ಬರು ಸೋಲ್ಮೇಟ್ಸ್ ಇದ್ದೀರಾ, ಟ್ವಿನ್ ಫ್ಲೇಮ್ ಇರಬಹುದು, ಸೋಲ್ಮೇಟ್ಸ್ ಇರಬಹುದು. ಒಳ್ಳೆ ರೀತಿಯಲ್ಲಿ ಮುಂದುವರಿಯುತ್ತೆ ಪ್ರೇಮ ಜೀವನ ಅನ್ನುವಂಥದ್ದು ಇದೆ. ಫೈವ್ ಡಿ ಲೆವೆಲಲ್ಲಿ ನೀವಿಬ್ಬರು ಕನೆಕ್ಟ್ ಆಗಿದ್ದೀರಾ ಅನ್ನೋದು ಅವರಿಗೆ ಗೊತ್ತಿದೆ. ಸಾಕಷ್ಟು ಶೇರ್ ಮಾಡಬೇಕು ನಿಮ್ಮ ಜೊತೆ ಅಂತ ಅಂದ್ಕೊಂಡಿದ್ದಾರೆ ಮುಂದಿನ ಜೀವನನ. ಬಟ್ ಹೇಗೆ ಶೇರ್ ಮಾಡೋದು ಅವ್ರಿಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಸೊ ಮನೆ ವಿಚಾರವಾಗಿ ಯೋಚನೆ ಮಾಡ್ತಿದ್ದಾರೆ, ಮದುವೆ ವಿಚಾರವಾಗಿ ಕೂಡ ಅವರು ಯೋಚನೆ ಮಾಡ್ತಿದ್ದಾರೆ. ಮನೆ ಮತ್ತು ಮದುವೆಯ ವಿಚಾರವಾಗಿ ಅವರು ಯೋಚನೆನ ಮಾಡ್ತಾ ಇದ್ದಾರೆ. ವಾವ್. ಸೊ the pool ಬಂದಿದೆ. ಸೊ ಅವರು ಎಲ್ಲವನ್ನೂ ಕೂಡ ಬಿಟ್ಟು ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದಾರೆ. ಜೊತೆಗೆ ಸಕ್ಸಸ್, ಸಾಕಷ್ಟು ಸಕ್ಸಸ್ ಅವರ ಜೀವನದಲ್ಲಿ ನೋಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಜೊತೆಗೂ ನಿಮ್ಮ ಜೀವನದಲ್ಲೂ ಕೂಡ ಸಕ್ಸಸ್ಸನ್ನು ತರಬೇಕು ಅಂತ ಅವರು ಯೋಚನೆ ಮಾಡ್ತಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ತೈದು ಇಂದ ಇಪ್ಪತ್ತಾರರವರೆಗೆ ಅವರ ಜೀವನ ತುಂಬ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ನೋಡ್ತಾರೆ ಅನ್ನುವಂಥದ್ದು ಇದೆ. ಆ ಯಶಸ್ಸಿನಲ್ಲಿ ನೀವು ಕೂಡ ಅವ್ರ ಜೊತೆ ಇರ್ತೀರಾ ಅನ್ನುವಂಥದ್ದು ಇದೆ. ಸೊ ನಿಮ್ಮಿಬ್ಬರ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನೀವು ಕೂಡ ಅವ್ರನ್ನ ಭೇಟಿ ಮಾಡೋದಕ್ಕೆ ಮುಂದುವರಿತೀರಾ, ಅವರು ಕೂಡ ನಿಮ್ಮನ್ನು ಭೇಟಿ ಮಾಡೋದಕ್ಕೆ ಮುಂದುವರಿತಾರೆ. ನೀವಿಬ್ಬರು ಇರೋದಕ್ಕೆ ಯೂನಿವರ್ಸ್ ಕಡೆಯಿಂದ ಒಂದು ಒಳ್ಳೆಯ ಜೀವನ ಕೂಡ, ಒಂದು ಒಳ್ಳೆ ಮನೆ ಕೂಡ ರೆಡಿಯಾಗಿದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಅವರು ಎಲ್ಲವನ್ನು ಕೂಡ ಶೇರ್ ಮಾಡೋದಕ್ಕೆ ತಯಾರಿದ್ದಾರೆ. ಅದ್ರ ಜೊತೆಗೆ ನಿಮ್ಮ ಒಂದು ಪ್ರಬುದ್ಧವಾದಂಥ ಪ್ರೀತಿ ನಿಮ್ಮಿಬ್ಬರನ್ನು ಮತ್ತೆ ಒಂದು ಒಳ್ಳೆ ಕೇರಿಂಗ್ ಕನೆಕ್ಷನಲ್ಲಿ ತಗೊಂಬಂದು ನಿಲ್ಲಿಸ್ತಿದೆ. ಸೊ ಇದು ನಿಮ್ಮ ಪರ್ಸನ್ ಮತ್ತು ನಿಮ್ಮ ಪಾರ್ಟ್ನರ್ ನಡುವೆ, ನಿಮ್ಮ ನಡುವೆ ನಡೆಯುವಂಥ ಮುಂದಿನ ದಿನಗಳ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತೆ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ.